ಕೆನರಾ ಬ್ಯಾಂಕಿನ ಇಳಕಲ್ ನಗರದ ಶಾಖಾ ವ್ಯವಸ್ಥಾಪಕರಾದಂಥ ಪಿ ರಾಮ್ಜಿ ಸರ್ ಅವರು ಆ, ಇದು ನಮ್ಮ ಸಂಸ್ಥೆಗೆ ಬರ್ತಾ ಇರ್ತಕ್ಕಂಥದ್ದು ಆ, ಮೂರನೇ ಬಾರಿ. ಆ, ಏನಂತಂದ್ರಪ್ಪ, ಇವ ವಿಶೇಷವಾಗಿ ಹೊಸ ವರ್ಷದ ಒಂದು ಅಂಗವಾಗಿ ಅವರ ಒಂದು ಸ್ವಯಂ ಆಸಕ್ತಿಯಿಂದ ಹೊಸ ವರ್ಷದ ಒಂದು ಶುಭವನ್ನು ಸಲ್ಲಿಸೋದು, ಅದ್ರ ಜೊತೆಗೆ ನೀವೆಲ್ಲರೂ ಖುಷಿಯಾಗಿರ್ಬೇಕಂತೇಳಿ ಅವ್ರ ಕಡೆಯಿಂದ ಒಂದು ಸಣ್ಣದು ಒಂದು ನಿಮಗೆಲ್ಲರಿಗೂ ಉಪಯೋಗ ಆಗಂತ ಒಂದು ಕ್ಯಾಲೆಂಡ್ರ್ ಕೂಡ ತೊಗೊಂಬಂದಾರ. ಆ, ಇವತ್ತ ಸಂಸ್ಥೆಗೆ ತಮಗೆಲ್ಲರಿಗೂ ಹೊಸ ವರ್ಷದ ಶುಭವನ್ನು ಸಲ್ಲಿಸ್ತಾರ. ಮತ್ತು ಅದ್ರ ಜೊತೆಗೆ ನಿಮ್ಗೆ ಇವತ್ತ ಆ, ಎಲ್ಲರಿಗೂ ಏನು ಆಶ್ರಮದ ಎಲ್ಲ ಹಿರಿಯ ಜೀವಿಗಳಿಗೆ ತಮಗೆ ವಿಶೇಷವಾಗಿ ಟವಲನ್ನು ಕೊಡ್ತಕ್ಕಂಥದ್ದು ಆ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಕೇಸಿ ಅದಕ್ಕೆ ಅವ್ರಿಗೆ ಮೊದಲನೇದಾಗಿ ಸ್ವಾಗತನ ಕೊಡ್ತೀನಿ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
हमारा और ये जो न्यू ईयर कल ही मिलने वाला था, थोड़ा कल हम तो बैंक में थोड़ा बिजी है, स्टाफ भी कम हो गया, तो ये जनवरी मास ट्वेंटी ट्वेंटी और सबको हैप्पीनेस रखने के लिए और ऐसा कार्यक्रम जो सर रघु सर कर रहे हैं, उनको और शक्ति देना है और भगवान को यही प्रार्थना करता है और अच्छा कार्यक्रम करके और आगे जाने के लिए वो भगवान को प्रार्थना करके और हमारा केनरा बैंक स्टाफ के लिए के लिए प्रार्थना करो। हम सब और थोड़ा अच्छा काम करना है, ये सब हमारे बैंक से कर रहे हैं, इलकल ब्रांच से। बहुत बहुत धन्यवाद sir. Happy new year to
ಎಲ್ಲರೂ ಬರ್ರಿ. मैं आपको दूंगा।
ಓಡಾಡಬೇಡ, ಕಾಲ್ ಮ್ಯಾಗ ಬರ್ತದೆ.
नहीं, आप ही आप ही आप ही दे, नहीं, आप ही नहीं, आप ही दे। नहीं, ये लो, मैं ನಮ್ಮ ಶ್ರೀ ರಾಮಜಿ ಸರ್ ಅವರು ಕೆನರಾ ಬ್ಯಾಂಕ್ನ ಶಾಖಾ ವ್ಯವಸ್ಥಾಪಕರು ಮತ್ತು ಅವ್ರ ಸಹೋದ್ಯೋಗಿ ಆ, ಅವರು ಕೂಡ ಆಗಮಿಸಾರ. ಅವ್ರಿಗೆಲ್ಲರಿಗೂ ಈ ಸಂದರ್ಭದಾಗ ತಮಗೆಲ್ಲರಿಗೂ ಹೊಸ ವರ್ಷವನ್ನು ತಿಳಿಸಿ ಸಿಹಿಯನ್ನು ಕೊಟ್ಟು ತಮ್ಗೆ ಒಂದು ಕೈವಸವನ್ನು ಕೊಟ್ಟಾರ. ಒಂದು ಎಲ್ಲರೂ ಖುಷಿಯಾಗಿರಲಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಸರ್ಗೆ ಮತ್ತು ಅವ್ರ ಬ್ಯಾಂಕಿಗೆ ಎಲ್ಲರೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಾಗ ಹಾರೈಸೋಣ ಅಂತ ಹೇಳ್ತಾ, ಇಲ್ಲಿಗೆ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಅವರು ಸರ್ ಸಮಯ ಕೊಟ್ಟು ಅತ್ಯಂತ ಬಿಡುವಿನ ಆ, ಒಂದು ಒತ್ತಡ ಸಮಯದೊಳಗೂ ಕೂಡ ಅವರು ಆಗಮಿಸಿ ನಮ್ಮೆಲ್ಲರ ಒಂದು ಸಂತೋಷಕ್ಕೆ ಪಾತ್ರರಾಗಿದ್ದಕ್ಕೆ ಸಂಸ್ಥೆ ಪರವಾಗಿ ಮತ್ತೊಮ್ಮೆ ಇರುತ್ತೆ.